ಹುಣಸೂರು ನಗರಸಭೆಯ ನೂತನ ಅಧ್ಯಕ್ಷ ಗಣೇಶ್ ಕುಮಾರಸ್ವಾಮಿ ಸೋಮವಾರ ಅಧಿಕಾರ ಸ್ವೀಕರಿಸಿದರು. ಅಧ್ಯಕ್ಷರ ಕೊಠಡಿಯಲ್ಲಿ ನಡೆದ ವಿಶೇಷ ಪೂಜಾ ಕಾರ್ಯದಲ್ಲಿ ಭಾಗಿಯಾದ ನಂತರ ಮಾತನಾಡಿದ ಅಧ್ಯಕ್ಷರು, ಪ್ಲಾಸ್ಟಿಕ್ ನಿಷೇಧಕ್ಕೆ ಹೆಚ್ಚು ಆದ್ಯತೆ ನೀಡುವೆ. ನಗರದ ಸ್ವಚ್ಛತೆ, ಬೀದಿ ದೀಪ ಅವ್ಯವಸ್ಥೆ ಬಗ್ಗೆ ಗಮನದಲ್ಲಿದೆ. ಇನ್ನು ಕುಡಿಯುವ ನೀರಿನ ಪೂರೈಕೆಗೆ ಗಮನ ಹರಿಸುವೆ. ಶಾಸಕ ಹರೀಶ್ ಗೌಡ, ಸಂಸದ ಯದುವೀರ್ ಒಡೆಯರ್ ರವರ ಸಹಕಾರದಿಂದ ಪಕ್ಷ ಭೇದ ಮರೆತು ಎಲ್ಲ ಸದಸ್ಯರ ಸಲಹೆ ಪಡೆದು ಕಾರ್ಯನಿರ್ವಹಿಸುವೆ. ಇದೀಗ ನಗರಸಭೆ ನಿಧಿಯಿಂದ ಪ್ರತಿ ವಾರ್ಡ್ಗೆ 10 ಲಕ್ಷ ರು ಬಿಡುಗಡೆಯಾಗಿದ್ದು, ಸದಸ್ಯರು ಸೂಚಿಸುವ ಕಾಮಗಾರಿ ನಡೆಸಲಾಗುವುದು. ಮುಖ್ಯವಾಗಿ ಒಳಚರಂಡಿ ವ್ಯವಸ್ಥೆ ಇಲ್ಲದೆ ನದಿಗೆ ಸೇರುತ್ತಿರುವ ಕೊಳಚೆ ನೀರನ್ನು ತಪ್ಪಿಸಲು ಯುಜಿಡಿ ವ್ಯವಸ್ಥೆ ಕಲ್ಪಿಸಲು ಶಾಸಕ, ಸಂಸದರು ವಿಶೇಷ ಶ್ರಮ ಹಾಕಿದ್ದಾರೆ. ಯೋಜನೆ ಮಂಜೂರಾಗುವ ವಿಶ್ವಾಸವಿದೆ ಎಂದು ಅಭಿಪ್ರಾಯಪಟ್ಟರು. ನಗರದಲ್ಲಿ ಪ್ಲಾಸ್ಟಿಕ್ ಹಾವಳಿ ವಿಪರೀತವಾಗಿದ್ದು, ಪರಿಸರಕ್ಕೆ ದೊಡ್ಡ ಹಾನಿ ತಂದೊಡ್ಡಲಿರುವುದನ್ನು ಗಮನದಲ್ಲಿರಿಸಿಕೊಂಡು ನಾಗರಿಕರಲ್ಲಿ ಜಾಗೃತಿ ಮೂಡಿಸಲಾಗುವುದೆಂದು ತಿಳಿಸಿದರು. ಪೌರಾಯುಕ್ತ ಮಾನಸ, ಸ್ಥಾಯಿ ಸಮಿತಿ ಅಧ್ಯಕ್ಷ ಹರೀಶ್, ಸದಸ್ಯರಾದ ರಾಣಿ ಪೆರುಮಾಳ್, ಗೀತಾ, ದೇವನಾಯಕ, ಸತೀಶ್, ದೇವರಾಜ್, ಮಾಜಿ ಅಧ್ಯಕ್ಷ ಚಂದ್ರಶೇಖರ್, ಎಇಇ ಶರ್ಮಿಳಾ, ಇಂಜಿನಿಯರ್ಗಳಾದ ಸೌಮ್ಯ, ಲೋಕೇಶ್, ಮ್ಯಾನೇಜರ್ ಸಿದ್ದರಾಜು, ಲೆಕ್ಕಾಧಿಕಾರಿ ಶಾರದಮ್ಮ, ಸಿಬ್ಬಂದಿ, ಬಿಜೆಪಿ ನಗರ ಅಧ್ಯಕ್ಷ ನಾರಾಯಣ್, ಎಸ್ಸಿ ಮೋರ್ಚಾ ಅಧ್ಯಕ್ಷ ರವಿ ಹಾಗೂ ವೆಂಕಟೇಶ್ ಸೇರಿದಂತೆ ಜೆಡಿಎಸ್, ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು.
ಒಂಚೂರು ಜಾಗ ಬಿಡಿ ಸರ್, ಒಂಚೂರು.
ಯಾಕೆ?
ಆಯ್ತು ಕೊಟ್ಟಿಯಾ? ನೀವೇ ಮಿನಿಸ್ಟರ್ ಇದ್ದೀರಾ.
ಅಂತ ಈ ಸಂದರ್ಭದಲ್ಲಿ ನಾನಾದರೂ ಹೇಳ್ತೀನಿ. ನಗರಸಭೆಯಲ್ಲಿ ಇವತ್ತು ಸಿಬ್ಬಂದಿ ವರ್ಗ ಭಾರಿ ಕಡಿಮೆ ಇದೆ, ಸಿಬ್ಬಂದಿ ವರ್ಗ ಭಾರಿ ಕಡಿಮೆ ಇದೆ, ಭಾರಿ ದೃಷ್ಟಿಯಿಂದ ಇದು ನಡೀತಾ ಇದೆ. ಅದಕ್ಕೆ ಏನು ಒತ್ತು ಕೊಡಬೇಕು ಅದಕ್ಕೆ ಸಂಪೂರ್ಣವಾಗಿ ಒತ್ತು ಕೊಟ್ಟು ಪ್ರಯತ್ನ ಮಾಡಿ ಅದು ಸಿಬ್ಬಂದಿ ವರ್ಗಕ್ಕೆ ಎಲ್ಲ ತುಂಬಿಸುವಂಥ ಕೆಲಸವನ್ನು ಮಾಡ್ತೀವಿ. ಅದೇ ರೀತಿ ಸ್ವಚ್ಛತೆಗೆ ಪ್ರಾಮುಖ್ಯತೆ, ಸ್ವಚ್ಛತೆ, ಕುಡಿಯೋ ನೀರು, ಬೀದಿ ದೀಪ ಎಲ್ಲವನ್ನು, ಹಾಗೆ ನಮ್ಮ ಅಭಿವೃದ್ಧಿ ಕೆಲಸ ಪ್ರತಿಯೊಂದರಲ್ಲೂ ನಾವೇನು ಕೆಲಸ ಇವತ್ತು ಆಯ್ಕೆಯಾಗಿದ್ದೇನೆ. ಈ ಒಂದು ಆಯ್ಕೆ ಆಗೋದಕ್ಕೆ ಎಲ್ಲ ನಮ್ಮ ಮುಖ್ಯವಾಗಿ ಪ್ರಮುಖ ಪಾತ್ರ ವಹಿಸಿದಂಥ ನಮ್ಮ GD Harish ಗೌಡರು, ಮಾನ್ಯ ಶಾಸಕರು ಹುಣಸೂರು, ಹಾಗೆ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು ಸಂಸದರು, ಹಾಗೂ ಎಲ್ಲ ನನ್ನ JDSನ ನಗರಸಭಾ ಸದಸ್ಯರು, ಹಾಗೆ ಪಕ್ಷೇತರ ನಗರಸಭಾ ಸದಸ್ಯರು, ಹಾಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಗರಸಭಾ ಸದಸ್ಯರು ಎಲ್ಲರೂ ಒಟ್ಟುಗೂಡಿ ಭಾರಿ ಪ್ರೀತಿ ವಿಶ್ವಾಸದಿಂದ ನಾವಿರೋದು ಮೂರೇ ಸೀಟು. ಭಾರತೀಯ ಜನತಾ ಪಾರ್ಟಿಲಿರೋಂಥವ್ರು 3 ಜನ ಗೆದ್ದಿದ್ದೀವಿ, ಹರೀಶು, ವಿವೇಕ್, ನಾನು. ಆದರೂ ಕೂಡ JDSನ 7 ಸದಸ್ಯರು, ಮಂಜುನಾಥ್ ಇರ್ಬೋದು, ದೇವರಾಜಣ್ಣ ಇರ್ಬೋದು, ಹಾಗೆ ನಮ್ಮ ಕೃಷ್ಣ ಗುಪ್ತಾ ಇರ್ಬೋದು, ಸತೀಶ್ ಕುಮಾರ್ ಇರ್ಬೋದು, ಹಾಗೆ ನಮ್ಮ ರಾಣಿ ಪೆರುಮಾಳ್ ಅವರು, ಗೀತಾ ನಿಂಗಣ್ಣ ಅವರು, ಆಶಾ ಕೃಷ್ಣ ಇವರು, ಇನ್ನು ಎಲ್ಲರೂ, ರಮೇಶ್ ಅವರು, ಮಾಲಿಕ್ ಪಾಸರ್ ಅವರು, ಸಿರಾಜ್ ಪಾಸರ್ ಅವರು, ಸಾಯಿನ್ ಸಿರಾಜ್ ಪಾಸರ್ ಅವರು, ಹಾಗೆ ಎಲ್ಲ ಸದಸ್ಯರುಗಳು ಕೂಡ ಇವತ್ತು ನನಗೆ ಶ್ವೇತಾ ಮಂಜುನಾಥ್ ಅವರಾಗ್ಬೋದು, ಎಲ್ಲರೂ ಕೃಷ್ಣರಾಜ್ ಗುಪ್ತಾ ಆಗ್ಬೋದು, ಹಾಗೆ ಎಲ್ಲರೂ ಸೇರಿ ನನಗೆ ಇವತ್ತು ಈ ಒಂದು ನಗರಸಭೆಗೆ ಆಯ್ಕೆ ಮಾಡಿರುವಂಥದ್ದು ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಕೂಡ 3 ಸೀಟ್ ಇರೋರನ್ನ ಇವತ್ತು ಗುರುತಿಸಿ ನಮ್ಮನ್ನು ಮಾನ್ಯ ಶಾಸಕರು ಅದು ಹಠಾಚರದಿಂದ ಕಳೆದ ಬಾರಿ ಗಾಣಿಗ ಸಮಾಜಕ್ಕೆ ಕೊಟ್ಟರು, ಈ ಸರಿ ನಮ್ಮ ಕುರುಬ ಸಮಾಜಕ್ಕೆ ಕೊಟ್ಟವ್ರೆ. ಎಲ್ಲರೂ ಬರ್ತಾರೆ, ಸುಮಾರು ಜನ ಒಂದು 7-8 ಜನ ಆಕಾಂಕ್ಷಿಗಳಿದ್ರು. ಅದರಲ್ಲೂ ಕೂಡ ವಿಶೇಷವಾಗಿ ನನಗೆ ಇವತ್ತು ಮಾಡಿರೋಂಥದ್ದು ನಾನು ಖಂಡಿತ ಅವ್ರನ್ನ ತುಂಬ ಹೃದಯದ ಅಭಿನಂದಿಸ್ತೀನಿ. ಹಾಗೆ ಅವ್ರು ಮಾಡಿರೋಂಥದ್ದು ನಾನು ಒಳ್ಳೆಯ ಚಿರಋಣಿ ಆಗಿರ್ತೀನಿ. ಹಾಗೆ ಎಲ್ಲ ಸದಸ್ಯರುಗಳು ಸೇರಿ ನನ್ನ ಆಯ್ಕೆ ಮಾಡಿದ್ದಾರೆ ಇವತ್ತು. ನಾನು ಅದಕ್ಕೆ ಚಿರಋಣಿ ಆಭಾರಿ ಆಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ಒಂದು ನಗರಸಭೆ ಇನ್ನೇನು 6 ತಿಂಗಳು ಅವಧಿ ಇದೆ, ಅದರಲ್ಲಿ ನನ್ನ ಮಿತಿ ಮೀರಿ ಶಕ್ತಿ ಮೀರಿ ನನ್ನ ಕೈಲಾಗಂಥದ್ದು ಕೆಲಸಗಳನ್ನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ನಾನು. ಒಳಚರಂಡಿ ವ್ಯವಸ್ಥೆ ಒಂದು 26-28 ಕೋಟಿ ಅದು ಲಕ್ಷ್ಮಣ ತೀರ್ಥ ಹೋಯ್ತಾ ನೀರನ್ನ ಆಗಲೇ ಪ್ರಗತಿಲಿ ಐತೆ, ಅದು ಕೆಲಸ ಕಾರ್ಯಗಳು ನಡೀತಾ ಇದೆ. ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಸಿಬ್ಬಂದಿ ವರ್ಗ ಕಡಿಮೆ ಇದೆ, ಭಾರಿ ಕಡಿಮೆ ಇದೆ, ಕೆಲಸ ಮಾಡೋಕ್ಕೆ ತೊಂದರೆ ಆಗ್ತಾ ಇದೆ ನಮ್ಮ ಅಧಿಕಾರಿಗಳಿಗೆ. ಅದರಿಂದ ಸಿಬ್ಬಂದಿ ವರ್ಗಕ್ಕೆ ಏನು ಮಾಡಬೇಕು, ಎಷ್ಟು ಸಿಬ್ಬಂದಿಗಳು ಬೇಕು ನಮಗೆ ಎಷ್ಟು ಅವಶ್ಯಕತೆ ಇದೆ, ಅದಕ್ಕೆ ಇವತ್ತೇನೇ ನಾವು ಸ್ಟಾಫ್ ಮೀಟಿಂಗ್ ಕರೆದು ಎಲ್ಲ ಚರ್ಚೆ ಮಾಡಿ ಅದಕ್ಕೆ ದೊಡ್ಡ ಮಟ್ಟದಲ್ಲಿ ಮಾಡ್ತೀವಿ. ಅದೇ ರೀತಿ ಆ ಸ್ಟಾಫ್ನ ಏನಾದ್ರು ಮಾಡಿ ನಮ್ಮ ಅವಧಿಲಿ ತಂದು ಕೆಲಸ ಮಾಡೋಕ್ಕೆ ಸಾರ್ವಜನಿಕವಾಗಿ ಅನುಕೂಲ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡ್ತೀವಿ. ಅದೇ ರೀತಿ ಟ್ಯಾಕ್ಸ್ ಕಲೆಕ್ಷನ್ ಆಗ್ಬೋದು, ಇನ್ನೊಂದಾಗ್ಬೋದು, ಮಾಮೂಲಿ ನಮ್ಮ ನಗರಸಭೆಗೆ ಏನು ಬರ್ತದೆ ಅದು. ಅದರಲ್ಲೂ ಇನ್ನೇನಾದ್ರು ವಿಶೇಷವಾಗಿ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ರೆ ಎಲ್ಲ ಒಂದು ಸಹಕಾರದಿಂದ ಮಾಡ್ತೀನಿ. ನಗರಸಭೆ ನಮ್ಮ ನಗರ ವ್ಯಾಪ್ತಿಯಲ್ಲಿ ಸ್ವಚ್ಛತೆ ಆಗೋದು, ಮತ್ತೊಂದಾಗೋದು, ನೀರಿನ ವ್ಯವಸ್ಥೆ ಆಗೋದು, ಅಭಿವೃದ್ಧಿ ಕೆಲಸಗಳು ವಿಶೇಷವಾಗಿ ಇದು. ಹಾಗೆ ನಮ್ಮ ಏನು ಆಸ್ತಿ ಐತೆ, ನಮ್ಮ ನಗರಸಭೆ ಆಸ್ತಿ, ಅವೆಲ್ಲನೂ ಕಠಿಣ ಕ್ರಮವಾಗಿ ಇವತ್ತೇ ಮೀಟಿಂಗ್ ತೊಗೊಂಡು ಅದನ್ನ ಏನು ಮಾಡಬೇಕು ಅದನ್ನು ನಮಗೆ ಈಗ ಹೆಚ್ಚು ಕಡಿಮೆ ಸುಮಾರು ನಮ್ಮ ನಗರಸಭೆ ಆಸ್ತಿ ಆ ಕಡೆ ಈ ಕಡೆ ಹೋಗಿದ್ದಾವೆ. ಇವೆಲ್ಲನೂ ಒಗ್ಗೂಡಿಸಿ ನಮ್ಮ ಎಲ್ಲ ಸದಸ್ಯಗಳ ಒಂದು ಸಹಕಾರ, ಎಲ್ಲ ಸದಸ್ಯರುಗಳ ಒಂದು ಸಲಹೆ ಪಡೆದು ನಾನು, ಹಾಗೆ ನಮ್ಮ ಸ್ನೇಹಿತರು ಇದ್ದಾರೆ ಇವತ್ತು, ಎಲ್ಲ ಸ್ನೇಹಿತರುಗಳು ಎಲ್ಲ ಇವರು ಎಲ್ಲ ಬಂದು ನನಗೆ ಇವತ್ತು ಹಾರೈಸಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಹಾಗೆ ನಮ್ಮ ಪತ್ರಕರ್ತ ಮಿತ್ರರು ಸತೀಶ್ ಕುಮಾರ್ ಅವರು, ಹಾಗೆ ನಮ್ಮ ಸಂಪತ್ ಅವರು, ನಮ್ಮ ಮಾ ಅವರು, ಮಾಷವರು, ಹಾಗೆ ನಮ್ಮ ಮಾದೇವರು, ಎಲ್ಲ ಮಾಧ್ಯಮದ ಮತ್ತು ಯೂಟ್ಯೂಬ್ ಚಾನಲ್ನ ಎಲ್ಲ ಸ್ನೇಹಿತರಿಗೂ ನಾನು ತುಂಬ ಹೃದಯದ ಧನ್ಯವಾದ.